ರೀ. Happy birthday. Veg biryani.
ನಮಸ್ಕಾರ ಎಲ್ಲರಿಗೂ, welcome back to Uttarkarnataka Jodi YouTube ಚಾನಲ್ಗೆ. ಎಸ್ ಗೈಸ್, ಇವತ್ತಿನ ವ್ಲಾಗ್ ಏನಪ್ಪಾ ಅಂತ ಅಂದ್ರೆ ಆಲ್ರೆಡಿ ತಮ್ಮನೇಲಲ್ಲಿ ನೀವು ನೋಡಿರ್ತೀರಾ. ಸೊ ಪ್ರತಿಯೊಬ್ಬ ಹುಡುಗಂದು ಒಂದು ಕನಸಾಗಿರ್ತದಂತ್ರಿ. ಏನಪ್ಪಾ ಅಂತ ಅಂದ್ರೆ ಲೈಫಲ್ಲಿ ಒನ್ ಟೈಮ್ ಆದ್ರೂ ರಾಯಲ್ ಎನ್ಫೀಲ್ಡ್ನ ತಗೋಬೇಕು, ಓಡಿಸ್ಬೇಕು ಅನ್ನೋದು. ಸೊ ನನ್ನ ಗಂಡಂದು ಸೇಮ್ ಕನಸಾಗಿತ್ತು ನೋಡ್ರಿ. ಈ ಡ್ರೀಮ್ ಇವತ್ತವರು ಅಚೀವ್ ಮಾಡ್ಕೊಂಡ್ರು ನೋಡ್ರಿ. ಎಸ್, ಫೈನಲಿ ನಾವು ಶೋರೂಮ್
ಶೋರೂಮ್ ಬಂದು ವೇಟ್ ಮಾಡ್ತಾ ಇದ್ದೀವಿ. ಗಾಡಿ ಇನ್ನೂ ಕೊಟ್ಟಿಲ್ಲ, ಇನ್ನೊಂದು 10-20 ಮಿನಿಟ್ಸ್ ವೇಟ್ ಮಾಡು ಅಂತ ಅಂತಿದ್ದಾರೆ. ಗಾಡೀಲಿ ಬರ್ತಿದೆ, ಸೊ ಕೂತಿದ್ದಾರೆ. ಇನ್ನು ಡಾಕ್ಯುಮೆಂಟ್ಸ್ ಫಿಲ್ ಮಾಡೋದು ಆಗಿರ್ಬೋದು, ಪೇ ಮಾಡೋದು ಇನ್ನೂ ಏನೂ ಮಾಡಿಲ್ಲ. ಅದು ಆ್ಯಕ್ಚುಲಿ ಬೇರೆ ಕಡೆಯಿಂದ ಬರಬೇಕಂತೆ ಶೋರೂಮ್ಗೆ. ಸೊ ಹಾಗಾಗಿ ತರಿಸ್ತೀವಿ, 120 ಮಿನಿಟ್, ಸಾರಿ, ತರ್ತಾ ಇದ್ದೀವಿ, 20 ಮಿನಿಟ್ಸ್ ವೇಟ್ ಮಾಡು ಅಂತ ಅಂದರು. ಸೊ ಹಾಗಾಗಿ ವೇಟ್ ಮಾಡ್ತಾ ಇದ್ದೀವಿ.
ಎಸ್, ಅವ್ರು ಹೇಳ್ದಂಗೆ 10-20 ಮಿನಿಟ್ಸಲ್ಲಿ ಬರುತ್ತೆ ನಿಮ್ಮ ಗಾಡಿ ಅಂತ ಹೇಳ್ದಂಗನ ಅವರು 10-20 ಮಿನಿಟ್ಸ್ ಅನ್ನೋಷ್ಟೊತ್ತಿಗೆ ತಲುಪಿಸಿದ್ರು. ಸೊ ನಾವೇನು ಸೆಲೆಕ್ಟ್ ಮಾಡಿದ್ವಿ, ಒನ್ ಮಂತ್ ಬಿಫೋರ್ ಏನು ಬುಕ್ ಮಾಡಿದ್ವಿ ನೋಡ್ರಿ, ಅದ ಗಾಡಿ ಸೇಮ್ ಕಲರ್ ಸೇಮ್ 3 ಪೀಸ್ ಇತ್ತು. ಸೊ ಅದ್ರಾಗ ನಮ್ಮ ಪಪ್ಪ ಆಗಿರ್ಬೋದು ಮತ್ತು ನನ್ನ ಹಸ್ಬೆಂಡ್ ಆಗಿರ್ಬೋದು ಸೆಲೆಕ್ಟ್ ಮಾಡ್ತಾ ಇದ್ರು. ಅಂದರೆ ಸ್ವಲ್ಪನಾದರೂ ಏನಾದರೂ ಸ್ಕ್ರ್ಯಾಚ್ ಬಿದ್ದಿದಾವ ಏನು ಎಂತ ಅಂತ ಅಂದ್ಕೊಂಡು. ಸೊ ನೋಡಿಬಿಟ್ಟು ಇವಾಗ ಏನು ನಿಂತಿದ್ದಾರಲ್ರಿ, ಅದನ್ನು ಅವರು ಸೆಲೆಕ್ಟ್ ಮಾಡಿಕೊಂಡ್ರು. ಸೇಮ್ ಅದೇ ಗಾಡಿ ರೆಡ್ಡಿಶ್ ರೆಡ್ 3 ಪೀಸ್ ಇತ್ತು. ಸೊ ಇವಾಗ ಇವ್ರು ಮಿಡ್ಲ್ ಒನ್ ತೊಗೊಂಡಿದ್ದಾರೆ. ಇನ್ನು ಇವಾಗ ಮೇಸ್ತ್ರಿ ಬಂದು ಅದನ್ನ ಸ್ವಲ್ಪ ವಾಶ್ ಮಾಡಿಕೊಂಡು ಆಮೇಲೆ ಅದನ್ನು ಶೋರೂಮ್ ಒಳಗಡೆ ತೊಗೊಂಡು ಬರ್ತಾರೆ ಅಂತ ಹೇಳಿದರು. ಸೊ ಅಷ್ಟರಲ್ಲೇ ನನ್ನ ಹಸ್ಬೆಂಡ್ ಡಾಕ್ಯುಮೆಂಟ್ ಏನೇನು ಫಿಲ್ ಮಾಡೋದದ ನೋಡ್ರಿ, ಫಿಲ್ ಮಾಡಿಬಿಟ್ಟು ಸಿಗ್ನೇಚರ್ ಅದೆಲ್ಲ ಹಾಕಾಕತ್ತಿದ್ರು. ಇನ್ನು ಆ ಗಾಡಿ ಬಂದ ತಕ್ಷಣ ಬರೋಕ್ಕಿಂತ ಮುಂಚೆ ಸ್ವಲ್ಪ ಮೂಡ್ ಅಪ್ಸೆಟ್ ಮಾಡ್ಕೊಂಡಿದ್ರು. ಯಾಕಪ್ಪ ಅಂತ ಅಂದ್ರೆ ಫುಲ್ ಕ್ಯಾಶ್ ಕೊಟ್ಟು ನಾವು ತೊಗೊಳಕತ್ತೀವಂದ್ರು ನಮ್ಮ ಗಾಡಿ ಇನ್ನೂ ಶೋರೂಮ್ದೊಳಗೆ ನೀವು ತಂದಿಲ್ಲ, ಇನ್ನೂ ಎಲ್ಲದ ಎಲ್ಲಿಂದ ಬರಾಕತ್ತದ ಅಂತ ಹೇಳ್ಬಿಟ್ಟು ಫುಲ್ ಟೆನ್ಷನ್ ಟೆನ್ಷನ್ ಮಾಡ್ಕೊಂಡ್ಬಿಟ್ಟಿದ್ರು. ಬಟ್ ಒಂದ್ಸತಿ ಲೋಡ್ ಇಳಿಸಿದ್ಮೇಲೆ ನಮ್ಮ ಗಾಡಿ ಕಂಡ್ಮೇಲೆ ಫುಲ್ ಹ್ಯಾಪಿ ಆಗಿಬಿಟ್ಟಿದ್ರು ಅವ್ರಂತ್ರು. ಸೊ ಏನೇನು ಡಾಕ್ಯುಮೆಂಟ್ಸ್ ಇದೆ ನೋಡ್ರಿ, ಆಧಾರ್ ಕಾರ್ಡ್ ಆಗಿರ್ಬೋದು, ಪಾನ್ ಕಾರ್ಡ್, ಅಂದರೆ ಅವ್ರು ಏನು ಕೇಳಿದ್ರು ಅದನ್ನು ಕೊಟ್ಟು ಮತ್ತು ಅವ್ರ ಕಡೆ ಇರುವಂಥ ಫಾರ್ಮ್ನ ಎಲ್ಲ ಫಿಲ್ ಮಾಡಿದರು. ಸೊ ಅದಾದಮೇಲೆ ಗಾಡಿ ಹೇಳಿದ್ನಲ್ರಿ, ಒಂದ್ಸತಿ ವಾಶ್ ಮಾಡಿಬಿಟ್ಟು ಮೇಸ್ತ್ರಿ ತಂದು ಒಳಗೆ ಹಚ್ಚಿದ್ರು. ಒಂದ್ಸತಿ ಎಲ್ಲ ಚೆಕ್ ಮಾಡ್ತಿದ್ರು, ಎಲ್ಲ ಫಿಟ್ ಅದ ಇಲ್ಲೋ ಅಂತ ಹೇಳ್ಬಿಟ್ಟು, ಫಿಟ್ ಇಲ್ಲ ಅಂದರೆ ಫಿಟ್ ಮಾಡಿಕೊಂಡು ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ರು. ಸೊ ನೋಡ್ಬೋದು ನೀವು ನಮ್ಮ ಗಾಡಿ. ಇದಕ್ಕಿಂತ ಮುಂಚೆ ಬೇರೆ ಗಾಡಿ ಹಚ್ಚಿದ್ರು, top model black colour. But ಇವಾಗ ಅದೇ ಪ್ಲೇಸಲ್ಲಿ ನಮ್ಮ ಗಾಡಿ ಹಚ್ಚಿದಾರೆ ನೋಡ್ರಿ, ಎಷ್ಟು ಚೆನ್ನಾಗದ ಅಂತ ಹೇಳ್ಬಿಟ್ಟು.
ತುಂಬ ದಿನದಿಂದ ಆಸೆ ಇತ್ತು ನನ್ನ ಹಸ್ಬೆಂಡ್ಗೆ royalenfield ತಗೋಬೇಕು ಅಂತ ಹೇಳ್ಬಿಟ್ಟು. ಆಮೇಲೆ ಕಲರಲ್ಲಿ ಸ್ವಲ್ಪ ಕನ್ಫ್ಯೂಸ್ ಇತ್ತು. ಫೈನಲಿ ನಾವು ರೆಡಿಚ್ ರೆಡ್ ಬುಕ್ ಮಾಡ್ಕೊಂಡ್ವಿ. ತುಂಬ ಇಷ್ಟ ಆಗಿತ್ತು, ತುಂಬ ಅಟ್ರಾಕ್ಟಿವ್ ಕೂಡ ಇತ್ತು ಅಂತ ಹೇಳ್ಬಿಟ್ಟು. ಸೊ ನೀವು ನೋಡ್ಬೋದು ಅದೇನೆಲ್ಲ ಐತಿ ನೋಡ್ರಿ ಪ್ರೊಸೀಜರ್, ಅದನ್ನೆಲ್ಲ ಕಂಪ್ಲೀಟ್ ಮಾಡಾಕತ್ತಿದ್ರು. ಪಪ್ಪ ಆಗಿರ್ಬೋದು, ನನ್ನ ಹಸ್ಬೆಂಡ್ ಆಗಿರ್ಬೋದು, ಇನ್ನು ನಮ್ಮ ಡ್ರೈವರ್ ಅಣ್ಣ ಆಗಿರ್ಬೋದು, ನನ್ನ ತಮ್ಮ ಎಲ್ಲರೂ ಸೇರಿ ಗಾಡಿ ನೋಡ್ಕೊಂತ ನಿಂತ್ಬಿಟ್ಟಿದ್ವಿ ನೋಡ್ರಿ. ಇವನ್ ಮಿಡಲ್ ಕ್ಲಾಸ್ ಅಂತ ಅಂದಮೇಲೆ ಎಲ್ಲಾನು ಒಂದು ಕನಸಾಗಿರ್ತದ. ಅದು ನನ್ಸಾದ್ಮ್ಯಾಗ ಆಗೋ ಖುಷಿ ಏನಿರ್ತದಲ್ರಿ, ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತದ. ಯಾಕಪ್ಪ ಅಂತ ಅಂದ್ರ ನಮ್ ಕಾಲ್ ಮೇಲೆ ದುಡ್ಕೊಂಡು ನಾವೇ ಏನ್ ತಗೊಂತೀವಲ್ರಿ, ಸೊ ಅದ್ರಾಗಿರುವಂತ ಖುಷಿ ಬೇರೆ ಇಲ್ಲ. ನನ್ನ ಹಸ್ಬೆಂಡ್ ಕೂಡ ಅಷ್ಟೇ, ಅವರೇ ದುಡ್ಕೊಂಡು ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೊಂಡು ವೆಹಿಕಲ್ನ ತಗೊಂಡಿದಾರಲ್ಲ, ಒಂಥರ ಪ್ರೌಡ್ ಮೂಮೆಂಟ್ ಅಂತ ಹೇಳ್ಬೋದು. ತುಂಬಾ ಖುಷಿ ಪಟ್ರು. ಸೊ ಒಂದ್ಸತಿ ಗಾಡಿನೆಲ್ಲ ಸೆಟ್ ಮಾಡ್ಕೊಟ್ಟಿದ್ರು, ಬ್ಯಾಕ್ ಗ್ರೌಂಡ್ ಅದೆಲ್ಲ ನೀವು ವಿಡಿಯೋ ಶೂಟ್ ಮಾಡ್ಕೊಂತಿದ್ರೆ ಮಾಡ್ಕೋಬಹುದು ಅಂತ ಹೇಳ್ಬಿಟ್ಟು ನಾನು ಶಾರ್ಟ್ಸಿಗಾಗಿರ್ಬೋದು ವಿಡಿಯೋ ಶೂಟ್ ಮಾಡ್ಕೊಂಡೆ. ಇವಾಗ ಹಾರ ಕೂಡ ಅವರು ಹಾಕ್ತಿದ್ರು, ನನ್ನ ಅಪ್ಪ ಮತ್ತೆ ನನ್ನ ಹಸ್ಬೆಂಡ್ ಇಬ್ಬರನ್ನೂ ಸೇರಿ. ಆಮೇಲೆ ಮನೆಯಿಂದನೇ ಪೂಜೆಗೆ ಏನೇನ್ ಬೇಕು ನೋಡ್ರಿ, ಅರ್ಶಿನ ಕುಂಕುಮ ವಿಭೂತಿ ಎಲ್ಲ ತಗೊಂಡ್ ಬಂದಿದ್ವಿ. ಬಟ್ ಶೋರೂಮ್ ಅವ್ರ ಕಡೆಯಿಂದ ಕೂಡ ಕೊಟ್ರು, ಅದನ್ನು ಕೂಡ ಹಾಕ್ಬಿಟ್ಟು ಆಮೇಲೆ ನಿಂಬೆ ಹಣ್ಣ ಇಟ್ಟು ಮತ್ತೆ ಅವರು ಪೂಜೆ ಮಾಡಿದ್ರು. ನನ್ನ ಅಪ್ಪನೇ ಪೂಜೆ ಮಾಡಿದ್ರು. ಯಾವ್ದು ಟೆಂಪಲ್ಗೆ ಹೋಗ್ಲಿಲ್ಲ ನಾವು, because ಶುಕ್ರವಾರ ಇರೋದ್ರಿಂದ ತಾಯಿ ಎಲ್ಲಮ್ಮನೆ ಪೂಜೆ ಮಾಡಿದ್ರು ಅನ್ಕೊಳ್ಳೋ ಒಂದು ಇದರಿಂದ ನಮ್ಗೆ ಅದೇ ತೃಪ್ತಿ ಆಗ್ಬಿಡ್ತು. ಸೊ ಅಪ್ಪ ಕಡೆಯಿಂದನೇ ಪೂಜೆ ಮಾಡಿಸಿದ್ವಿ ನಾವು.
ಈಗ ಕಡಿಮೆ ಮಾಡೋದು ಬಿಡ್ರಿ. ನಾ ಮ್ಯಾಲ ಕೂತ್ ಓದ್ಬೇಕಾದ್ರೆ ಹಿಂದೆ ಯಾರೋ ಓದ್ತಾರೆ.
ಇಲ್ಲ, ನೀನು ಅದಕ್ಕೆ ನಾನು ಹೇಳಿದ್ದು ಇವಾಗ ಇವಾಗ ಎತ್ತಿಕೊಂಡು. ಸರಿ ಆಯ್ತು.
ಹ್ಮ್.
ಎರಡಿರ್ತಾವ ಚಾವಿ?
ಎಸ್ ಗಾಯ್ಸ್, ಗಾಡಿ ತಗೊಂಡು ಪೂಜೆ ಮಾಡಿ, ನಿಂಬೆಹಣ್ಣ ಇಟ್ಟು ತುಳಿದು ಎಲ್ಲ ಮಾಡಿ ಅದೇ ಗಾಡಿಯಿಂದ ನನ್ನ ಹಸ್ಬೆಂಡ್ ಮತ್ತು ನನ್ನಪ್ಪ ಬಂದರು. ನಾನು ನನ್ನ ತಮ್ಮ ಡ್ರೈವರ್ ಕಾರಲ್ಲಿ ಬಂದ್ವಿ. ನನ್ನ ಹಸ್ಬೆಂಡ್ ಮತ್ತು ಅಪ್ಪ ಇಬ್ಬರು ಸೇರಿ ಬೈಕಲ್ಲಿ ಬಂದರು. ಸೊ ಹೋಟೆಲ್ಗೆ ಬಂದು ಏನಾದರೂ ತಿನ್ಕೊಂಡು ಹೊರಡೋಣ ಅಂತ ಅಂದ್ಕೊಂಡು, ಲೈಕ್ ಪಾರ್ಟಿ ಆದರೂ ಅನ್ಬೋದು. ಇದರಲ್ಲಿ ಟೂ ಸೆಲೆಬ್ರೇಷನ್ ಯಾಕಪ್ಪ ಅಂತಂದ್ರೆ ಒಂದು ಬರ್ಡೇ ಮತ್ತು ಇನ್ನೊಂದು ಗಾಡಿ ಪಾರ್ಟಿ ಅಂತಲೂ ಅನ್ಬೋದು. ಸೊ ಊಟ ಮಾಡ್ಕೊಂಡು ಮನೆಗೆ ಬಂದ್ವಿ. ಇನ್ನು ನೈಟ್ ಒಂದ್ಸತಿ ಬರ್ಡೇ ಸೆಲೆಬ್ರೇಟ್ ಮಾಡ್ದಂಗೂ ಆಗುತ್ತೆ, ಇವನ್ ಗಾಡಿದು ಮೆಮೊರಿಗೋಸ್ಕರ ಕೇಕ್ ಕಟ್ ಮಾಡಿದ್ರಾಯ್ತು ಅಂತ ಅಂದ್ಕೊಂಡು ಕೇಕ್ ಕಟ್ ಮಾಡಿದ್ವಿ ನಾವು. ಎಸ್ ಗೈಸ್, ಇದಾಗಿತ್ರಿ ಇವತ್ತಿನ ವ್ಲಾಗ್. I hope ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಸೊ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ
Happy birthday sir.
Thank you, madam.
ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಲೈಕ್ ಮತ್ತೆ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ.
చేయಲ್ಲಂದ್ರೆ చేయలేరు.
ಗಾಡಿ ಹೆಂಗದ ಅಂತ ಹೇಳ್ಬಿಟ್ಟು ಕಾಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ.
Why main issue, madam?
Thank you guys, bye.
After age.